ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೆಜ್ಜಾಲ ಮತ್ತು ಚಾಮರಾಜನಗರ ರೈಲ್ವೆ ಯೋಜನೆ ಅನುಷ್ಠಾನಕ್ಕೆ ಶೀಘ್ರವೇ ಕ್ರಮ, ಕೇಂದ್ರ ಸಚಿವ ವಿ. ಸೋಮಣ್ಣ ಅವರಿಂದ ಅಭಿಮತ. ಹೆಜ್ಜಾಲ ಮತ್ತು ಚಾಮರಾಜನಗರ ರೈಲ್ವೆ ಯೋಜನೆ ಅನುಷ್ಠಾನಕ್ಕೆ ಶೀಘ್ರವೇ ಕ್ರಮ ವಹಿಸಲಾಗುವುದು ಎಂದು ಕೇಂದ್ರದ ಸಚಿವ ವಿ. ಸೋಮಣ್ಣ ಅವರು ವಿಶ್ವಾಸ ವ್ಯಕ್ತಪಡಿಸಿದರು. ಅವರು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿರುವ ಮಾನಸ ಶಿಕ್ಷಣ ಸಂಸ್ಥೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿ ಅವರು ಮಾತನಾಡಿದರು.
ಸಾಕು ಸಾಕು ಸಾಕು. ಬನ್ನಿ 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 ಬನ್ನಿ.
ಅಷ್ಟೇ ಕಾರಣ ಆಯ್ತಾ? ಎಲ್ಲೋ ಬಾಲರಾಜು ಪಾಪ ಮೆತ್ಕಿದ್ದ, ನೀವೆಲ್ಲ ಸೇರ್ಕೊಂಡು ಉಳಿಸ್ಬಿಟ್ರಿ ಆಯ್ತಾ? ಅದಕ್ಕೆ ಇನ್ಮೇಲೆ ಎನ್ ಡಿ ಎ ಅಭ್ಯರ್ಥಿ, B J P Janata Dal N D A ಆಯ್ತಾ?
ಹಾಂ ಹಾಂ ಹೊಂದಾಣಿಕೆ ಆಗಲಿ ಸರ್, ಮಾಡ್ತೀವಿ ಸರ್.
ಅದು ಮಾಡ್ಕೋತೀವಿ, ಆರಾಮಾಗಿರಿ. ನೀನು ಕೊನೆಗಳಿಗೆ ಅಕ್ಕನ ಅಕ್ಕನ ಜೊತೆ ಬ್ಯಾಗ್ ಇಟ್ಕೊಂಡು ಹೋಗ್ಬೇಡ.
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಸರ್ ಟಿಕೆಟ್ ಬಂದು
ಕಾಲ ಹೋಯ್ತು. ಯಾರ್ಯಾರು ಮನೆ ಹಾಳು ಮಾಡ್ತಾ ಇದ್ರು ನಿಮಗೂ ಗೊತ್ತಿದೆ, ಅವೆಲ್ಲ ಹೋಗಿದೆ. ಪಕ್ಷ ಎನ್ ಡಿ ಎ ಅಭ್ಯರ್ಥಿ ಅಷ್ಟೇ ಮುಖ್ಯ.
ಅರ್ಜಿ ತಗೊಂಡ್ಬಂದಿದ್ದಾರೆ ಸರ್.
ಹಾಂ
ಕೈ ಸರ್ ಸರ್ ಒಂದು ಅರ್ಜಿ ಸರ್,
ನರೇಂದ್ರ ಮೋದಿ
ಇವ್ರು ನಮ್ಮ ಸರ್
ಏನ್ ಮಾಡ್ತಾರೆ
ಏನು ಗೌಡ್ರೆ, ನಾ ಗೊತ್ತು ಬಿಡು ನೀನು, ನೀನ್ ದಯವಿಟ್ಟು ನಿನ್ ದೃಷ್ಟಿ ಅವ್ರ ಮೇಲೆ ಬಿಡೋದು ಬೇಡ.
ನೀವು ಟಿಕೆಟ್ ದಯಮಾಡಿ ಕೊಡಲ್ಲ. ಇಲ್ಲ ಸರ್, ಅವ್ರಿಗೊಂದು ಮಾಡ್ಕೊಳ್ಳಿ ಸರ್ ಅವಕಾಶನ. ಹಾಂ, ನಾನು ದುಡ್ಡು ಸರ್, ಅದಕ್ಕೆ ನಾವೇನು
ನಿನ್ ದೃಷ್ಟಿ ಮಾತ್ರ ಬಿಡೋದು ಬೇಡ. ಏನೋ ಬಸಣ್ಣ, ಸರಿನಾ?
ಏನು ಹೇಳಿ ಮಾತಾಡ್ರಿ ನೀವೆಲ್ಲ ಏನು ಬರೀ ದುಡಿತಾ ಇದಾರೆ ಅವರು. ಅವರು ಏನು ಕೊಡೋದಿಲ್ಲ ಅವ್ರಿಗೆ. ಸೆಂಟ್ರಲಲ್ಲಿ ಸ್ಟೇಟಲ್ಲಿ ಒಂದು ಪೋಸ್ಟಿಂಗ್ ಕೊಡ್ಲಿಕ್ಕೆ ಅವ್ರಿಗೆ ಸರ್ ಹಂಗೆ ಅವ್ರಿಗೆ ಹೇಳ್ಕೊಟ್ಟಿಲ್ಲ ಅವ್ರು ಮಾಡಿ ಅಂತ ನಮ್ಮ ಸಾಕ್ಷಿ ನಮ್ಮ ಮನಸಾಕ್ಷಿಯಾಗಿ ಹೇಳ್ತಾ ಇರೋದು. ನೀವು ದಯಮಾಡಿ ಅವ್ರಿಗೆ ಒಂದು ಏನಾದ್ರು ಮಾಡ್ಕೊಡಿ.
ನಮ್ದು ಏನಾಗಿದೆ ಪರಿಸ್ಥಿತಿ, ಯಾರ್ಯಾರು ಏನೇನು ಕೆಲಸ ಮಾಡ್ತಾವ್ರೆ, ಹೇಗೆ ಮಾಡ್ತಾರೆ ಎಲ್ಲ ನೋಡ್ಕೊಂಡು ತಿಳ್ಕೊಂಡಿದ್ದೀನಿ. ಅದಕ್ಕೆ ದಯವಿಟ್ಟು ಪಕ್ಷಕ್ಕೆ ನಿಷ್ಠರಾಗಿರಿ. ನರೇಂದ್ರ ಮೋದಿ ದೇಶದ ಪ್ರಧಾನಿಯಾಗಿ ಭವಿಷ್ಯನ ರೂಪಿಸಿದ್ದಾರೆ. ಆ ಭವಿಷ್ಯ ರೂಪಿಸೋದ್ರೊಳಗೆ ಕಾರಣಕರ್ತರು ನಾವು ಬಿ ಜೆ ಪಿ ಎಷ್ಟು, ಎನ್ ಡಿ ಎನು ಅಷ್ಟೇ, ದೇವೇಗೌಡರು ಕುಮಾರಸ್ವಾಮಿ ಕೂಡ ಅವ್ರದ್ದು ಏನೇನು ಬೇಕೆಲ್ಲ ಶಕ್ತಿ ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವಾಗ ಈಗಾಗಲೇ ಇಲ್ಲಿರೋ ಎಮ್ ಎಲ್ ಎ ನಮ್ಮೂರೇ ಇದ್ದಾರೆ.
ಇಲ್ಲ ಸರ್,
ಅದಕ್ಕೆ ದಯವಿಟ್ಟು ಪರಿಸ್ಥಿತಿ ಏನು ಮಾಡ್ತಾರೆ ಯೋಚನೆ ಮಾಡುವ, ಲಲಿತೇಶ್ ಅವ್ರಿಗೆ ಅವಕಾಶ ಕೊಡಬೇಕು, ಅಧಿಕಾರ ಕೊಡಬೇಕು.
ಹಾಂ ಹೌದು ಸರ್.
ಅದನ್ನ ಯೋಚನೆ ಹೆಂಗ್ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ.
ಹಾಂ, ನಮ್ಮ
ನಮ್ಮ ಇಡೀ ಜಿಲ್ಲೆ ಪರವಾಗಿ ಒಂದು ಮನವಿ ನಿಮ್ ಪೀರಿಯಡ್ ಆಗ್ಬೇಕು. ಯಾಕಂದ್ರೆ ನೀವು ಹಿಡಿದ ಕೆಲಸ ನೀವು ಹಿಡಿದ ಕೆಲಸ ಯಾವುದೂ ಬಿಟ್ಟಿಲ್ಲ.
ರೈಲ್ವೆ ರೈಲ್ವೆ
ಇದು ಆದ್ರೆ ನಿಮ್ಮಿಂದಾನೆ. ದಯವಿಟ್ಟು ನಾನು ನಮ್ಗೇನು ಕೇಳಲ್ಲ, ನಮ್ಮ ಜಿಲ್ಲೆ ಪರವಾಗಿ ಜಿಲ್ಲೆ ಇಡೀ ಜಿಲ್ಲೆಗೆ ಒಳ್ಳೇದಾಗಬೇಕು ರೈಲ್ವೆದು ದಯವಿಟ್ಟು.
N D N D A
ಅವ್ರು ಮತ್ತೆ ಮಾಡಿದ ಕೆಲಸ ಆಗಲ್ಲ, ಒಂದಕ್ಕೆ ಒಂದೇ ವರ್ಷ ಬಿಟ್ಕೊಂಡು ನಿಂತೀಯ ಕಿಲಾಡಿ ನೀನು.
ಏ ಇನ್ನೂ ಮಾಡ್ತಾರ ಸರ್, ಇನ್ನೂ ನಮ್ಮ ಮೂರುವರೆ ವರ್ಷ ನಮ್ಮ ಜಿಲ್ಲೆಯಲ್ಲಿ ಈಗ
ಇಲ್ಲಿ ಇಲ್ಲಿ ತೆಗಿಬೇಕಲ್ಲ, ನೋಡಿ ಇಲ್ಲಿ ನೋಡಿ ಇಲ್ಲಿ.
ಇಲ್ಲ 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 ಇಟ್ಬಿಡೋದು. ಲಲಿತೇಶ್ ಬಂದಾಗ ಮಲೆ ಮಹದೇಶ್ವರರು ನಮ್ಮ ಮನೆ ದೇವರು. ಮಹದೇಶ್ವರ ಬೆಟ್ಟಕ್ಕೆ ಮಂತ್ರಿ ಆದ್ಮೇಲೆ ಒಂದು ಸಾರಿ ಹೋಗಿ ಬಂದೆ.
ಅಲ್ಲಿ ಹನೂರಿನಲ್ಲಿ ಮತ್ತು ರಾಮಾಪುರದಲ್ಲಿ ಮಾದೇಶ ಅಂತ ಒಬ್ಬ ನನ್ನ ಸಹೋದರ ಮುನೇಶ ಹರಿಜನ ಹುಡುಗ ಒಂದು ದೇವಸ್ಥಾನ ಕಟ್ಟಿದ್ದೀನಿ ಅಂತ ಒಂದು ಐವತ್ತು ಸಾರಿ ಬಂದ. ಹಾಗಾಗಿ ಅದು ಉದ್ಘಾಟನೆ ಮಾಡಿಕೊಂಡು ಮಾದೇಶ್ವರ ಬೆಟ್ಟಕ್ಕೆ ಹೋಗಿ ಮಾದಪ್ಪನ ಆಶೀರ್ವಾದ ಪಡೆದು ಬೆಂಗಳೂರಿಗೆ ಹೋಗಿ ನಾಳೆಯಿಂದ ಮೂರು ದಿನಗಳ ಕಾಲ ನನ್ನ ಕ್ಷೇತ್ರದಲ್ಲಿ ಹತ್ತು ಹಲವಾರು ಯೋಜನೆಗಳನ್ನ ಶಂಕುಸ್ಥಾಪನೆ ಮಾಡ್ತಾ ಇದ್ದೀನಿ. ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಅಲ್ಲಿ ಹೋಗ್ತೀನಿ, ಅದಾದಮೇಲೆ ಡೆಲ್ಲಿಗೆ ಹೋಗ್ತೀನಿ.
ಸರ್, ಬೆಂಗಳೂರಿನಿಂದ ಕೊಳ್ಳೇಗಾಲ ಮಾರ್ಗ ಚಾಮರಾಜನಗರಕ್ಕೆ ರೈಲ್ವೆ ವ್ಯವಸ್ಥೆಗೆ ತುಂಬ ದಿನಗಳ ಬೇಡಿಕೆ ಇದೆ.
ಒಂದು ಹಿಂದೆ ಸನ್ಮಾನ್ಯ ದಿವಂಗತ ಧ್ರುವನಾರಾಯಣ ಅವರಿದ್ದಾಗ ಅದಕ್ಕೆ ಒಂದು ಹಂತಕ್ಕೆ ತಂದಿದ್ದರು. ಸನ್ಮಾನ್ಯ ಹಿರಿಯರಾದ ಎ ಸಿ ಸಿ ಅಧ್ಯಕ್ಷರಾದ ಖರ್ಗೆ ಸಾಹೇಬರು ಅಧ್ಯಕ್ಷ ಆಗಿದ್ದರು. ಅದಾದಮೇಲೆ ಫೀಸಿಬಿಲಿಟೀಸ್ ಇಲ್ಲ ಅಂತ ಹೇಳಿ ಅದನ್ನು ನಾನು ಕೂಡ ಆಗಿದೆ ಅಂತ ಅಂದ್ಬಿಟ್ಟು ಭಾರಿ ಖುಷಿಯಿಂದ ಆ ಫೈಲನ್ನು ಹುಡುಕಾಡ್ತಾ ಇದ್ದೆ. ಫೈಲೇ ಇರಲಿಲ್ಲ, ಆಮೇಲೆ ಅದು ಸ್ಥಗಿತ ಆಗಿತ್ತು. ಅದಕ್ಕೆ ಮತ್ತೆ ಈಗಾಗಲೇ ಒಂದು ನೋಟನ್ನು ಕಳಿಸಿದ್ದೀನಿ ಸರ್ವೆ ಕಾರ್ಯಕ್ಕೆ ಪ್ರಾರಂಭ ಮಾಡೋದಕ್ಕೆ. ಭಾರತ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಲ್ಯಾಂಡನ್ನು ನೀವು ಕೊಡಿ, ಯೋಜನೆಯನ್ನು ನಾವು ಮುಗಿಸ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಮನವಿಯನ್ನು ಕೂಡ ಮಾಡಿದ್ದೀವಿ. ಅದು ಇನ್ನೂ ನಮಗೆ ಅದು ಸಕಾರಾತ್ಮಕವಾಗಿ ಮಾಹಿತಿ ಬಂದಿಲ್ಲ. ಆದರೂ ಕೂಡ ನಾನು ಈಗಾಗಲೇ ಇಲ್ಲಿಯ ಲೋಕಸಭಾ ಸದಸ್ಯರಾದ ನಿಮ್ಮ ಸುನೀಲ್ ಬೋಸ್ಗೂ ಕೂಡ ಮೂರ್ನಾಲ್ಕು ಸಾರಿ ಹೇಳಿದೆ, ಅಪ್ಪ ಹೋಗೋ ಅದೊಂಚೂರು ನೋಡು ಅಂತ. ಅಣ್ಣ ನಾಳೆ ಕಣ್ಣ ನಾಳೆ ತ ಅಂತ ಹಿಂಗೆ ನಾಳೆ ನಾಳೆ ಐ ಕ್ಲಾಸಾಗಿದೆ ಹಂಗಾಗಿ ಹೇಳಿದ್ದೀವಿ ನಾವು. ಅದು ಆ ಇದಾಗಿಲ್ಲ ಇನ್ನೂ. ಇನ್ನೊಂದು ಐದಾರು ದಿವಸದಲ್ಲಿ ನಮ್ಮ ಇಲಾಖೆಯಿಂದ ಆದೇಶ ಮಾಡಿಸಿ ಸರ್ವೆ ಕಾರ್ಯನ ಪ್ರಾರಂಭ ಮಾಡಿಸ್ತೀನಿ. ಕೇವಲ ಬೆಂಗಳೂರಿಂದ ಹೆಜ್ಜಾಲ, ಹೆಜ್ಜಾಲದಿಂದ ಕಗ್ಗಲಿಪುರ, ಕಗ್ಲಿಪುರದಿಂದ ಹಾರೋಹಳ್ಳಿ, ಹಾರೋಹಳ್ಳಿಯಿಂದ ಕನಕಪುರ, ಕನಕಪುರದಿಂದ ಸಾತ್ನೂರು, ಸಾತ್ನೂರಿಂದ ಹಲಗೂರು, ಹಲಗೂರಿಂದ ಮಳವಳ್ಳಿ, ಮಳವಳ್ಳಿಯಿಂದ ಕೊಳ್ಳೇಗಾಲ, ಕೊಳ್ಳೇಗಾಲದ ಅನು ಇದು ಯಳಂದೂರು, ಯಳಂದೂರಿಂದ ಸಂತೆಮಾರಹಳ್ಳಿ, ಸಂತೆಮಾರಹಳ್ಳಿಯಿಂದ ಚಾಮರಾಜನಗರ ಸುಮಾರು ನೂರ ತೊಂಬತ್ತೆರಡು ಇನ್ನೂರ ಅದೆಷ್ಟು ಕಿಲೋಮೀಟ್ರ್ ಆಯ್ತದೆ. ಅದಕ್ಕೆ ಆದ್ಯತೆ ಕೊಡಬೇಕು ಅಂತ ಹೇಳಿದ್ದೀವಿ. ಅದನ್ನು ಮಾಡ್ತಕ್ಕಂಥ ಅದಕ್ಕೆ ಸರ್ವೆ ಕಾರ್ಯನ ಪ್ರಾರಂಭ ಮಾಡಿಸ್ತೀನಿ. ಹಿಂದೆ ಮಾಡಿದ ಸರ್ವೆ ಅದೆಲ್ಲಿದೆ ಅಂತ ಹುಡುಕ್ತಾ ಇದ್ದೀನಿ ನಾನು. ಸುಮಾರು ಜನಕ್ಕೆ, ಅಧಿಕಾರಿಗಳಿಗೆ ಮತ್ತು ಹಿಂದೆ ಇದ್ದಂಥ ರಾಜಕಾರಣಿಗಳು ಕೂಡ ಅಪ್ರೋಚ್ ಮಾಡಿದೆ. ಸಕಾರಾತ್ಮಕವಾಗಿ ನನಗೇನು ಮಾಹಿತಿ ಸಿಕ್ಕಿಲ್ಲ. ಅನಾವಶ್ಯಕವಾಗಿ ಅವ್ರ ಬಗ್ಗೆ ನಾನು ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಇದು ಧ್ರುವನಾರಾಯಣ ಅವರ ಕನಸಾಗಿತ್ತು, ಪಾಪ ತುಂಬ ಓಡಾಟ ಮಾಡಿದರು, ಅದಾಗಿರಲಿಲ್ಲ. ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಭಾರತೀಯ ಜನತಾ ಪಾರ್ಟಿ, ಭಾರತ ಸರ್ಕಾರ ಯಾವ ರೀತಿ ಹೆಜ್ಜೆ ಇಡಬೇಕು ಅನ್ನೋದನ್ನ ಇನ್ನೊಂದು ಎಂಟೇ ದಿವಸದಲ್ಲೇ ಮೊನ್ನೆ ತಾನೇ ಬಡ್ಜೆಟ್ನಲ್ಲೂ ಕೂಡ ಅದನ್ನು ಸೇರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಅದಾದ ಮೇಲೆ ಅದನ್ನು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡಿ ರಾಜ್ಯ ಸರ್ಕಾರ ಎಷ್ಟು ಮಟ್ಟಿಗೆ ನಮಗೆ ಸ್ಪಂದಿಸ್ತದೋ ಅಷ್ಟು ಮಟ್ಟಿಗೆ ಯೋಜನೆಗಳಾಗ್ತವೆ.
ಸರ್, ತಾವು ರೈಲ್ವೆ ಖಾತೆ ಸಚಿವರಾಗಿರೋದ್ರಿಂದ ನಿಮ್ಮ ಅವಧಿನಲ್ಲೇ ಇದು ಆಗ್ಬೇಕು ಅನ್ನೋದು ಜನತೆಯ
ನಿಮ್ಮ ಅವಧಿಯಲ್ಲಿ ಕೊಡುಗೆ ಆಗುತ್ತೆ ಅಂತ
ನನಗೆ ಆಸೆ ಇದೆ ಕಣಪ್ಪ, ಮಾದಪ್ಪನ
ಒಂದು ಆಸೆ.
ಸರ್, ಬಹು ವರ್ಷಗಳ ಬೇಡಿಕೆ ಸರ್ ಅದು.
ನೋಡೋಕ್ಕೆ ಕೊಳ್ಳೇಗಾಲ ಗಂಟ ಬಂದು ಟ್ರೈನಲ್ಲಿ ಕುಂತ್ಕೊಂಡು ಇಲ್ಲಿಂದ ಹೋಗ್ಬೋದು ಅಂತ ಆಸೆನೂ ಇದೆ.
ಸರ್, ಬಹು ವರ್ಷಗಳ ಬೇಡಿಕೆ ಸರ್ ಅದು.
ಹಾಗಾಗಿ ಪ್ರಯತ್ನ, ಭಗವಂತನ ದಯೆ, ಮಾದಪ್ಪನ ಆಶೀರ್ವಾದ ಮಾಡ್ತೀನಿ.
ಈ ಭಾಗದ ಜನರ ಬಹು ವರ್ಷದ ಬೇಡಿಕೆ ಸರ್ ಇದು.
ಒಂದು ಕೇವಲ ಅದೊಂದೇ ಯೋಜನೆ ಅಲ್ಲ, ಹಿಂದೆ ಇದ್ದಂಥ ಸುಮಾರು ಹನ್ನೊಂದು ಯೋಜನೆಗಳಿಗೆ ಮೂವತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಬರ್ತಕ್ಕಂಥ ರಾಯದುರ್ಗ, ಪಾವಗಡ, ಮಿಡಿಗೇಶಿ, ಮಧುಗಿರಿ, ಕೊರಟಗೆರೆ, ಊರುಕೇರಿ, ತುಮಕೂರು ಇನ್ನೂರ ಹದಿನೇಳು ಕಿಲೋಮೀಟ್ರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ ನೂರ ತೊಂಬತ್ತೆರಡು ಕಿಲೋಮೀಟ್ರು. ಇಷ್ಟು ಅಕ್ವಿಜೇಷನ್ನ ಮುಗಿಸಿ ಕೆಲಸವನ್ನು ಕೂಡ ಪ್ರಾರಂಭ ಮಾಡಿಸಿದ್ದೀವಿ. ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಒಳಗಡೆ ಆ ನಾನ್ನೂರು ಕಿಲೋಮೀಟ್ರ್ ದೂರವನ್ನು ಕೂಡ ನಾವು ಲೋಕಾರ್ಪಣೆ ಮಾಡ್ತೀವಿ. ಅದಲ್ದಿರ ಗದಗವಾಡಿ, ತಲಕವಾಡಿ, ತಲಕವಾಡಿಯಿಂದ ಕುಷ್ಟಗಿ, ಕುಷ್ಟಗಿಯಿಂದ ಯಲಬುರ್ಗಾ, ಯಲಬುರ್ಗಾಯಿಂದ ಹೋಗ್ತಕ್ಕಂಥ ಆ ಲೈನು ಕೂಡ ಈಗಾಗಲೇ ಮುಗಿದಿದೆ. ಟೆಕ್ನಿಕಲಿ ಕೂಡ ಅದು ಒಂದು ಹಂತಕ್ಕೆ ಬಂದಿದೆ. ಅದಲ್ದಿರ ಬೇಲೂರು, ಚಿಕ್ಕಮಗಳೂರು ಸುಮಾರು ವರ್ಷದ ಬೇಡಿಕೆ, ಅದು ಕೂಡ ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಅದಕ್ಕೂ ಕೂಡ ಇನ್ನೊಂದು ಈಗಾಗಲೇ ಟೆಸ್ಟಿಂಗು ನಡೀತಾ ಇದೆ. ಅದು ಕೂಡ ಈಗಾಗಲೇ ಅಲ್ಲೂ ಕೂಡ ರೈಲ್ಗಳನ್ನು ಬಿಡ್ತಕ್ಕಂಥದ್ದು. ಬೇಲೂರಿಂದ ಮತ್ತು ಹಾಸನಕ್ಕೆ ಇನ್ನೊಂದು ಯೋಜನೆಯನ್ನು ಮಾಡಿ ಐನೂರ ಎಂಬತ್ತು ಎಕರೆ ಜಾಗವನ್ನು ಈಗಾಗಲೇ ಅಲ್ಲಿ ಜಿಲ್ಲಾಧಿಕಾರಿಗಳು ಅಕ್ವಿಜೇಷನ್ ಮಾಡಿ ನಮ್ಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಆ ಕೆಲಸವನ್ನು ಕೂಡ ನಾವು ತೆಗೆದುಕೊಳ್ತಾ ಇದ್ದೇವೆ. ಯಾವುದಾದ್ರು ಪಿರಿಯಾಪಟ್ಟಣ ಹುಣಸೂರಿನ ಮೇಲೆ ಹೋಗ್ತಕ್ಕಂಥದ್ದಕ್ಕೂ ಕೂಡ ನಾವು ಈಗಾಗಲೇ ಸರ್ವೆ ಮಾಡಿಸಿದ್ದೀವಿ. ಆ ಜಾಗವನ್ನು ಕೂಡ ರಾಜ್ಯ ಸರ್ಕಾರ ಮೊದಲಿಗೆ ಐವತ್ತೈವತ್ತು ಪರ್ಸೆಂಟ್ ಇತ್ತು. ನಾವೇನು ಹೇಳ್ತಾ ಇದ್ದೀವಿ.